ಎಲ್ರಿಗೆ ನಮಸ್ಕಾರ. ನಾನು doctor Pratap Kumar, professor of reproductive medicine and surgery, ಮಣಿಪಾಲದಲ್ಲಿದ್ದೇನೆ, Kasturba medical college. ಕಾರ್ಕಳದಲ್ಲಿ ಪ್ರತಿ ಮಂಗಳವಾರ ಎರಡು ಗಂಟೆಯಿಂದ ನಾನಿಲ್ಲಿ ನೋಡ್ತೇನೆ ಪೇಷಂಟ್ಸಿಗೆ. ಇವ ಈ ದಿನ ಈ ಬಂಜೆತನ ವಿಚಾರದಲ್ಲಿ ಸ್ವಲ್ಪ ಹೇಳುವ ಅಂತ. ಈಗ ಅಲ್ಲ, ಮದುವೆ ಆದಮೇಲೆ ಒಂದು ವರ್ಷದಲ್ಲಿ ಗರ್ಭಿಣಿ ಬರದಿದ್ದರೆ ಅದಕ್ಕೆ ಬಂಜೆತನ ಅಂತ ಹೇಳ್ತೇವೆ. ಅಂದರೆ ಒಂದು ವರ್ಷ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿ ಬಂದಿಲ್ಲ ಅಂತ ಹೇಳಿದರೆ ನಾವು ಬಂಜೆತನ ಅಂತ ಹೇಳ್ತೇವೆ. ಇವಾಗ ಯಾಕೆ ಮ ಪ್ರೆಗ್ನೆನ್ಸಿ ಗರ್ಭಿಣಿ ಬಂದಿಲ್ಲ ಅಂತಲೇ ಎಲ್ಲರೂ ಕೇಳ್ತಾರೆ. ಆದ ಕಾರಣ ನಮಗೆ ಡಾಕ್ಟರ್ಸಲ್ಲಿ ನಾವು ನೋಡುವಾಗ ಇದನ್ನು ವಿಚಾರ ನಾವು ಗೊತ್ತಾಗಲಿಕ್ಕೆ ಕೆಲವೆಲ್ಲ ಟೆಸ್ಟ್ ಎಲ್ಲ ಮಾಡ್ತೇವೆ. ಈಗ ಎಷ್ಟು ಜನರಿಗೆ ಬಂಜೆತನ ಬರುತ್ತೆ ಅಂತ ನಂಬರ್ ಒನ್ ಕ್ವೆಶ್ಚನ್ ಯಾವಾಗಲೂ. ಈಗ ಒಂದು ಹತ್ತು ಜನರು ಈ ಈ ತಿಂಗಳಲ್ಲಿ ಮದುವೆ ಆದರೆ ಇನ್ನು ಒಂದು ವರ್ಷದಲ್ಲಿ ಎಷ್ಟು ಜನ ಗರ್ಭಿಣಿ ಆಗ್ಬೋದು ಅಂತ, ಒಂಬತ್ತರಲ್ಲಿ ಹತ್ತರ ಒಂಬತ್ತು ಜನ ಹತ್ತರಲ್ಲಿ ನೈಂಟಿ ಪರ್ಸೆಂಟ್ ಪ್ರೆಗ್ನೆನ್ಸಿ ಆಗತ್ತೆ. ಅಂದರೆ ತೊಂಬತ್ತು ಶೇಕಡ ಪ್ರೆಗ್ನೆನ್ಸಿ ಆಗತ್ತೆ, ಒಂದು ಮಾತ್ರ ಆಗಲ್ಲ. ಆದ ಕಾರಣ ಬಂಜೆತನ ಅಂದರೆ ಹತ್ತು ಶೇಕಡ ಅಂತ ಹೇಳ್ತೇನೆ, ಟೆನ್ ಪರ್ಸೆಂಟ್. ಸೊ ಹತ್ತು ಶೇಕಡದಲ್ಲಿ ಯಾರು ತಪ್ಪು, ಗಂಡ ತಪ್ಪ ಹೆಂಗಸರು ತಪ್ಪ ಅಂತ. ಅದರಲ್ಲಿ ನಲವತ್ತು ಶೇಕಡ ಗಂಡಸರಿಂದನೇ ಪ್ರಾಬ್ಲಮ್ ಬರುತ್ತೆ, ನಲವತ್ತು ಶೇಕಡ ಹೆಂಗಸರಲ್ಲಿ ಪ್ರಾಬ್ಲಮ್ ಬರುತ್ತೆ, ಇಪ್ಪತ್ತು ಶೇಕಡ ಇಬ್ಬರದ್ದು ಕಂಬೈನ್ ಅಂತ ಹೇಳ್ತೇವೆ. ಆದ ಕಾರಣ ಬರೀ ಹೆಂಗಸರು ಮಾತ್ರ ಅದರಲ್ಲಿ ಪ್ರಾಬ್ಲಮ್ ಬಂದಾಗಲ್ಲ, ಗಂಡಸರಿಗೂ ಪ್ರಾಬ್ಲಮ್ ಇರುತ್ತೆ. ಆದ ಕಾರಣ ನಾವು ಡಾಕ್ಟರ್ಸ್ ಏನು ಮಾಡ್ತೇವೆ ಅಂದರೆ ಫಸ್ಟಿಗೆ ನೋಡಿಬಿಟ್ಟು ಇದರಲ್ಲಿ ಏನು ಕಾರಣ, ಮೆನ್ಸಸ್ ಹೇಗೆ ಉಂಟು ಅಂತ ಕೇಳ್ತೇವೆ. ಹೆಂಗಸರಿಗೆ ಮೆನ್ಸಸ್ ಹೇಗೆ ಉಂಟು, ಮೆನ್ಸಸ್ ಸರಿ ಇದ್ದರೆ ಚೆನ್ನಾಗಿ ಎಲ್ಲ ಅವರಿಗೆ ಮೊಟ್ಟೆ ಬರುತ್ತೆ ಅಂತ. ಈ ಮೆನ್ಸಸ್ ಸರಿ ಇಲ್ಲದಿದ್ದರೆ ಎರಡು ತಿಂಗಳು ಮೂರು ತಿಂಗಳು ಬರೋವರಿಗೆಲ್ಲ ಮೊಟ್ಟೆಗಳು ಚೆನ್ನಾಗಿ ಬರಲ್ಲ. ಸೊ ಆದ ಕಾರಣ ಈ ಮೊಟ್ಟೆಗಳು ಯಾಕೆ ಬರಲಿಲ್ಲ ಅಂತ ಹೇಳಿ ನಾವು ಅದನ್ನು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ನೋಡ್ತೇವೆ. ಸೊ ಇವಾಗ ಈ ಮೊಟ್ಟೆಗಳು ಬರದಿದ್ದರೆ ಅದಕ್ಕೆ ಏನು ಕಾರಣ? ಕೆಲವೊಂದು ಪಾಲಿಸಿಸ್ಟಿಕ್ ಓವರೀಸ್ ಅಂತ ಇರುತ್ತೆ. ಅಂದರೆ ಅಂಡಾಶಯದಲ್ಲಿ ಒಂದು ಸಣ್ಣ ಸಣ್ಣ ನೀರುಗಳಿರುತ್ತೆ, ಅದು ಪಾಲಿಸಿಸ್ಟಿಕ್ ಓವರೀಸ್ ಅಂದರೆ ಅಂಥದ್ರಲ್ಲಿ ಮೊಟ್ಟೆಗಳು ಬರಲ್ಲ. ಅದಕ್ಕೆ ನಾವು ಮದ್ದೆಲ್ಲ ಕೊಟ್ಟು ಸರಿ ಮಾಡ್ಬೋದು. ಆಮೇಲೆ ಈಗ ಏನಾಗ್ತದೆ ಅಂದರೆ ಕೆಲವರಿಗೆ ಜೋರಾಗಿ ಮೆನ್ಸಸ್ ಹೋಗತ್ತೆ, ತುಂಬ ಹೋಗತ್ತೆ, ಮತ್ತು ತುಂಬ ನೋವು ಇರುತ್ತೆ. ಅದು ಯಾಕೆ ಅಂತ ಹೇಳಿದರೆ ಅದು ಒಂದು ತಡೆಗಟ್ಟು, ಗರ್ಭಿಣಿ ಆಗಲಿಕ್ಕೆ ತಡೆಗಟ್ಟು. ಅಂದರೆ ಇವರಿಗೆಲ್ಲ ಈ ಗರ್ಭಕೋಶದಲ್ಲಿ ಗೆಡ್ಡೆಗಳಿರುತ್ತೆ, ಅಂಡಾಶಯದಲ್ಲಿ ಗೆಡ್ಡೆಗಳಿರುತ್ತೆ, ಸಿಸ್ಟ್ ಅಂತ ಹೇಳ್ತೇವೆ, ನೀರು ತುಂಬಿದ ಸಿಸ್ಟ್ ಅಂತ ಹೇಳ್ತೇವೆ. ಅದನ್ನೆಲ್ಲ ನಾವು ಸ್ಕ್ಯಾನಲ್ಲಿ ಗೊತ್ತಾಗತ್ತೆ ನಮಗೆ. ಈಗ ಒಂದು ಸಂಭೋಗ ಆದಮೇಲೆ ವೀರ್ಯಾಣುಗಳು ಗರ್ಭಕೋಶದ ಒಳಗೆ ಹೋಗಿ ಅದು ನಾಳಕ್ಕೆ ಬರಬೇಕು, ಗರ್ಭನಾಳ ಅಂತ ಹೇಳ್ತೇವೆ. ಈ ಗರ್ಭನಾಳದಲ್ಲಿ ಅಂಡಾಣು ಬಿಡುಗಡೆ ಆದಮೇಲೆ ಅಲ್ಲಿ ಬಂದು ಸೇರುತ್ತೆ. ಈಗ ಹೆಂಗಸರಿಗೆ ಮೂವತ್ತು ದಿವಸದಲ್ಲಿ ಪ್ರತಿ ದಿವಸ ಮೊಟ್ಟೆ ಮೊಟ್ಟೆ ಬರಲ್ಲ, ಅದು ಮ ಓವ್ಯುಲೇಷನ್ ಅಂತ ಹೇಳ್ತೇವೆ. ಮೊಟ್ಟೆ ಬರೋದು ಸರಿ ಹದಿನಾಲ್ಕು ದಿವಸಕ್ಕೇ ಬರುತ್ತೆ. ಈಗ ಇಪ್ಪತ್ತೆಂಟು ದಿವಸ ಮುಟ್ಟಿದ್ದವರಿಗೆ ಹದಿನಾಲ್ಕು ದಿವಸ ಆ ದಿವಸದಲ್ಲಿ ಮೊಟ್ಟೆ ಬರುತ್ತೆ. ಆ ಸಂಭೋಗ ಮಾಡಬೇಕಾದ್ರೆ ಆ ದಿವಸ ಮಾಡಬೇಕು, ಆವಾಗ ಅದು ಪ್ರೆಗ್ನೆನ್ಸಿ ಗರ್ಭಿಣಿ ಬರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೇವೆ, ಇವಾಗ ಇದರಲ್ಲಿ ಈ ವೀರಾಣುಗಳೆಲ್ಲ ಪವರೆಲ್ಲ ಒಳಗಿದ್ರೆ ಅದು ಒಳಗೆ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಇವಾಗ ಈ ಗೆಡ್ಡೆಗಳಿದ್ದರೆ ಅದನ್ನು ನಾವು ಗೆಡ್ಡೆ ತೆಗಿಬೇಕು, ತಡೆಗಟ್ಟು ಬಂದರೆ ತಡೆಗಟ್ಟು ತೆಗಿಬೇಕು. ನಾವು ಸರ್ಜರಿ ಮಾಡಿ ತೆಗಿತೇವೆ, ನಾವು ದುರ್ಬಿನ್ದಲ್ಲಿ ತೆಗಿತೇವೆ. ಆದ ಕಾರಣ ಅದು ನಮಗೆ ತಲೆ ಕೀ ಹೋಲ್ ಸರ್ಜರಿ ಅಂತ ಹೇಳ್ತೇವೆ. ಈಗ ಏನೂ ತಪ್ಪಿಲ್ಲ ಆದರೆ ಹೆಂಗಸರಿಗೆ, ಗಂಡಸರ ಪ್ರಾಬ್ಲಮ್ ತಪ್ಪಿಲ್ಲ ಆದರೆ ಅವರದ್ದು ವೀರ್ಯಾಣುಗಳು ಎಷ್ಟು ಅಂತ ಹೇಳಿ ನೋಡಬೇಕು. ಈಗ ಒಂದು ಒಂದು ಎಮ್ ಎಲ್ ವೀರ್ಯದಲ್ಲಿ ಹದಿನೈದು ಮಿಲಿಯನ್ ವೀರ್ಯಾಣುಗಳು ಇರಬೇಕು. ಮಿಲಿಯ ಹದಿನೈದು ಮಿಲಿಯ, ಒಂದೆರಡಲ್ಲ. ಆ ಮಿಲಿಯ ಹದಿನೈದು ಮಿಲಿಯನ್ ಇದ್ದರೆ ನಮ್ಮ ಆ ಟ್ಯೂಬ್ ಅದು ಒಳಗೆ ಹೋಗಿ ಟ್ಯೂಬಿಗೆ ಹೋಗಬೇಕಾದ್ರೆ ಬರೀ ಇನ್ನೂರು ಮುನ್ನೂರು ಸೇರುತ್ತೆ. ಅದರಲ್ಲಿ ಒಂದೇ ವೀರ್ಯಾಣುಗಳು ಮೊಟ್ಟೆಗಳಿಗೆ ಸೇರಿ ಪ್ರೆಗ್ನೆನ್ಸಿ ಆಗತ್ತೆ. ಈಗ ಏನಾದ್ರು ಕಾರಣದಲ್ಲಿ ಅವರಿಗೆ ವೀರ್ಯಾಣುಗಳು ಕಡಿಮೆ ಇದ್ದರೆ ಅದು ಮುಂದೆ ಹೋಗಲ್ಲ, ವೀರ್ಯಾಣುಗಳು ಮುಂದೆ ಹೋಗಲ್ಲ. ಅದಕ್ಕೆ ನಾವೇನು ಮಾಡ್ತೇವೆ ಅಂದರೆ, ಇವರಿಗೆ ಏನಾದ್ರು ಕಾರಣ ಇದೆಯಾ ಅಂತ ನೋಡಿ, ಒಮ್ಮೊಮ್ಮೆ ಸಕ್ಕರೆ, ಡಯಾಬಿಟಿಸ್ ಅಂತ ಹೇಳ್ತೇವೆ. ಈ ಸಕ್ಕರೆ ಇದ್ದರೆ ರಕ್ತದಲ್ಲಿ ಡಯಾಬಿಟಿಸ್ ಇದ್ದರೆ ಅದು ವೀರ್ಯಾಣುಗಳು ಕಡಿಮೆ ಆಗುತ್ತೆ. ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಕಡಿಮೆ ಆಗುತ್ತೆ. ಅದು ಮತ್ತು ಸ್ಮೋಕಿಂಗ್, ಈ ಯಾವ ಥರ ಸ್ಮೋಕಿಂಗ್ ಮಾಡಿದರೂ, ಸಿಗರೆಟ್ಟು, ಬೀಡಿ ಅಂತ ಮಾಡಿದರೂ ಅದರಲ್ಲಿ ವೀರ್ಯಾಣುಗಳಿಗೆ ತಪ್ಪಾಗಿ, ಅದು ತಪ್ಪ ಅಂದರೆ ಒಳ್ಳೆ ವೀರ್ಯಾಣುಗಳನ್ನು ಹಾಳು ಮಾಡುತ್ತೆ. ಸೊ ಆದ ಕಾರಣ ಈ ಗಂಡಸರಲ್ಲಿ ಏನು ತೊಂದರೆ ಇದೆ, ಹೆಂಗ ಹೆಂಗಸರಲ್ಲಿ ಏನು ತೊಂದರೆ ಇದೆ ಅಂತ ನಮಗೆ ಬರೇ ಮಾತಾಡಿಕೊಂಡೇ ಗೊತ್ತಾಗತ್ತೆ. ಆಮೇಲೆ ನಾವು ಗಂಡಸರದ ವೀರ್ಯಾಣುಗಳನ್ನು ಪರೀಕ್ಷೆ ಮಾಡ್ತೇವೆ, ಮತ್ತು ಹೆಂಗಸರಿಗೆ ಸ್ಕ್ಯಾನ್ ಮಾಡ್ತೇವೆ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ ಹೇಳ್ತೇವೆ. ಅದರಲ್ಲಿ ಗೊತ್ತಾಗತ್ತೆ ತಡೆಗಟ್ಟು ಇದೆಯಾ, ಗೆಡ್ಡೆಗಳಿದೆಯಾ ಅಂತ. ಮಾತ್ರ ತಡೆಗಟ್ಟು ದಾರಿಯಲ್ಲಿ ತಡೆಗಟ್ಟು ಇದೆಯಾ ಅಂತ ಸ್ಕ್ಯಾನಲ್ಲಿ ಗೊತ್ತಾಗಲ್ಲ. ಅದನ್ನು ನಾವೇನು ಮಾಡಬೇಕೆಂದರೆ ಅದನ್ನು ನಾವು ಒಂದು ಟ್ಯೂಬ್ ಟೆಸ್ಟಿಂಗ್ ಅಂತ ಮಾಡ್ತೇವೆ. ಇದೆಲ್ಲ ನಮಗೆ ಗೊತ್ತು, ಸರಿ ಟೆಸ್ಟ್ ಮಾಡಿದ ಮೇಲೆ ಏನು ಕಾರಣ ಗೊತ್ತಾಗಿಲ್ಲ ಅಂತ ಹೇಳಿದರೆ ನಾವೊಂದು ಟ್ಯೂಬ್ ಟೆಸ್ಟಿಂಗ್ ಮಾಡ್ತೇವೆ. ಅದರಲ್ಲಿ ಎರಡು ಥರ ಟ್ಯೂಬ್ ಟೆಸ್ಟಿಂಗ್ ಇದೆ. ಒಂದು ಎಕ್ಸ್ರೇ ತೆಗೆದು ಮಾಡ್ತೇವೆ, ಅದಕ್ಕೇನು ಅಡ್ಮಿಟ್ ಆಗಬೇಕು ಅಂತಿಲ್ಲ. ಕೆಲವರಿಗೆ ಏನು ಮಾಡ್ತೇವೆ ಅಂದರೆ ಎಕ್ಸ್ರೇ ತೆಗೆದು ಅದು ಗೊತ್ತಾಗಲ್ಲ, ಆಗ ನಾವು ತಲೆ ದುರ್ಬಿನ್ ಹಾಕಿ ಟ್ಯೂಬ್ ಟೆಸ್ಟಿಂಗ್ ಮಾಡಿ ಸರಿ ಅಂತ ನೋಡ್ತೇವೆ. ಅದಕ್ಕೆ ಅಡ್ಮಿಟ್ ಮಾಡಿ ಅನೆಸ್ಥೀಸಿಯಾ ಕೊಟ್ಟೆಲ್ಲ ಮಾಡಬೇಕು. ಅದು ಅನೆಸ್ಥೀಸಿಯಾ ಕೊಟ್ಟು ಮಾಡಬೇಕಾದ್ರೆ ಎಲ್ರಿಗೂ ಮಾಡಲ್ಲ. ಈ ಥರ ಗೆಡ್ಡೆಗಳಿದ್ದರೆ ಅದನ್ನು ತೆಗಿತೇವೆ, ಟ್ಯೂಬ್ ಟೆಸ್ಟಿಂಗ್ ಮಾಡ್ತೇವೆ, ಅದೆಲ್ಲ ಒಂದೇ ಸತಿ ಆಗತ್ತೆ. ಆದ ಕಾರಣ ಅದೆಲ್ಲ ಪ್ರಾಬ್ಲಮ್ ಈ ಥರ ತಡೆಗಟ್ಟಿದ್ದರೆ ಅದನ್ನು ನಾವು ಬಿಡಿಸ್ಬೋದು. ಈಗ ಗಂಡಸರದ್ದು ವೀರ್ಯಾಣುಗಳು ಕಡಿಮೆ ಇದ್ದರೆ ಮದ್ದೆಲ್ಲ ಕೊಟ್ಟು ಸ್ವಲ್ಪ ಜಾಸ್ತಿ ಆಗ್ತಾ ನೋಡ್ತೇವೆ. ಹೆಂಗಸರಿಗೆ ಮೊಟ್ಟೆಗಳು ಬರೆದರೆ ಅದಕ್ಕೂ ಮಾತ್ರೆ ಕೊಟ್ಟು ನಾವು ಮೊಟ್ಟೆಗಳನ್ನು ಬರುವ ಹಾಗೆ ಮಾಡ್ತೇವೆ. ಈಗ ನಾ ನೀನು ನಾವು ಕೆಲವೇ ಮೊದಲು ಹೇಳಿದ್ದಂದರೆ ಒಂದು ಹದಿನಾಲ್ಕು ದಿವಸಕ್ಕೆ ಮೊಟ್ಟೆ ಬರುತ್ತೆ ಅಂತ ಮಾತ್ರ. ಅದು ಪ್ರತಿ ಸತಿ ಹದಿನಾಲ್ಕು ದಿವಸಕ್ಕೆ ಇರಲ್ಲ, ಒಮ್ಮೊಮ್ಮೆ ಬೇಗ ಬರುತ್ತೆ, ಒಮ್ಮೊಮ್ಮೆ ತಡ ಬರುತ್ತೆ. ಸೊ ಮಾತ್ರೆ ಕೊಟ್ಟು ನಾವು ಮೊಟ್ಟೆ ಬರಿಸ್ತೇವೆ ಅಂದರೆ ಆಗ ಸ್ಕ್ಯಾನ್ ಮಾಡ್ತೇವೆ. ಮೊಟ್ಟೆಯಾಗಿ ಹದಿನಾಲ್ಕು ದಿವಸಕ್ಕೆ ನಾವು ಸ್ಕ್ಯಾನ್ ಮಾಡಿದರೆ ಮೊಟ್ಟೆಗಳು ಬರ್ತಿದೆ ಅಂತ ಗೊತ್ತಾಗತ್ತೆ. ನಾವು ಫಾಲಿಕಲ್ ಅಂತ ಹೇಳ್ತೇವೆ. ಮೊಟ್ಟೆ ಅಂಡಾಶಯಲ್ಲಿ ಒಂದು ಬ್ಯಾಗಲ್ಲಿರುತ್ತೆ, ಆ ಬ್ಯಾಗಿಗೆ ಫಾಲಿಕಲ್ ಅಂತ ಹೇಳ್ತೇವೆ ನಾವು. ಈ ಫಾಲಿಕಲನ್ನು ನಾವು ಸ್ಕ್ಯಾನಲ್ಲಿ ಗೊತ್ತಾಗತ್ತೆ ಯಾವಾಗ ಮೊಟ್ಟೆ ಬರ್ತದೆ ಅಂತ. ಆಗ ನಾವು ಅದಕ್ಕೆಲ್ಲ ಒಂದೊಂದು ಸರ್ತಿ ಮೊಟ್ಟೆಗಳು ಬರುತ್ತೆ, ಅದು ಬ ಒಡೆಯಲ್ಲ. ಒಡೆಯಲಿಕ್ಕೆ ನಾವು ಇಂಜೆಕ್ಷನ್ಸ್ ಕೊಟ್ಟು ಒಡಿಸ್ತೇವೆ. ಆದ ಕಾರಣ ಅದೆಲ್ಲ ಕೆಲವು ಟೆಕ್ನಿಕ್ಗಳಿದೆ.
ಮತ್ತೇನು ಮಾಡ್ತೇವೆ ಅಂದರೆ, ಕೆಲವರಿಗೆ ಸಂಭೋಗ ಮಾಡಲಿಕ್ಕೆ ಕಷ್ಟ ಆಗತ್ತೆ, ಅದು ಗಂಡಸರಲ್ಲಿ ಪ್ರಾಬ್ಲಮ್ ಇರುತ್ತೆ, ಆ ಇಲ್ಲಾಂದರೆ ಅವರಿಗೆ ಸ್ವಲ್ಪ ವೀರ್ಯಾಣುಗಳು ಕಡಿಮೆನೇ ಇರುತ್ತೆ. ಅಂಥವ್ರಿಗೆ ನಾವೇನು ಮಾಡ್ತೇವೆ ಅಂದರೆ I you I ಅಂತ ಮಾಡ್ತೇವೆ. ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್, ಅಂದರೆ ಗರ್ಭಕೋಶದ ಒಳಗೆ ನಾವೇ ವೀರ್ಯಾಣುಗಳನ್ನು ಪ್ರೋಸೆಸ್ ಮಾಡಿ ಅದನ್ನು ಪವರ್ ಕೊಟ್ಟು ಒಳಗೆ ಹಾಕಿಬಿಡ್ತೇವೆ. ಈಗ I you I ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಇಂಗ್ಲೀಷಲ್ಲಿ ಹೇಳ್ತೇವೆ. ಕನ್ನಡದಲ್ಲಿ ಹೇಳಬೇಕಾದ್ರೆ ಗರ್ಭಕೋಶದಲ್ಲಿ ಈ ವೀರ್ಯಾಣುಗಳನ್ನು ಪ್ರೋಸೆಸ್ ಮಾಡಿ ಅದಕ್ಕೆ ಶಕ್ತಿ ಕೊಟ್ಟು ಗರ್ಭಕೋಶಕ್ಕೆ ಹಾಕ್ತೇವೆ. ಅದು ಯಾವಾಗ ಹಾಕೋದಂದರೆ ಹೆಂಗಸರಿಗೆ ಯಾವಾಗ ಮೊಟ್ಟೆ ಬರ್ತದೆ ಆ ಮೊಟ್ಟೆಗಳ ಟೈಮ್ನಲ್ಲಿ, ಮೊಟ್ಟೆ ಬರೋ ಟೈಮಲ್ಲಿ ಈ ವೀರ್ಯಾಣುಗಳನ್ನು ಒಳಗೆ ಹಾಕಬೇಕು. ಅದರಲ್ಲಿ ತುಂಬ ಜನರಿಗೆ ಪ್ರೆಗ್ನೆನ್ಸಿ ಬರುತ್ತೆ, ಬಟ್ ತುಂಬ ನೂರಲ್ಲಿ ನೂರು ಯಾವುದ್ರಲ್ಲೂ ಬರಲ್ಲ. ಈ ಟೆಕ್ನಿಕ್ನಲ್ಲಿ ನಮಗೆ ಸರಿಯಾಗಿ ಬರದಿದ್ದರೆ ನಾವು ಇನ್ನೊಂದು ಜಾಸ್ತಿ ಟೆಕ್ನಿಕ್ ಮಾಡ್ತೇವೆ, ಹೈಯರ್ ಟೆಕ್ನಿಕ್ ಹೇಳ್ತೇವೆ, ಅದನ್ನೇ ಪ್ರಣಾಳ ಶಿಶು ಅಂತ ಹೇಳ್ತೇವೆ. ಈ ಪ್ರಣಾಳ ಶಿಶು ಅಂದ್ರೇನು? ಈಗ ದೇಹದಲ್ಲಿ ಏನಾಗತ್ತೆ, ವೀರ್ಯಾಣುಗಳ ಅಂಡಾಣು ಏನಾಗತ್ತೆ, ಹೇಗೆ ಸೇರುತ್ತೆ, ಅದನ್ನು ನಾವು ಹೊರಗಿಂದ ಸೇರಿಸ್ತೇವೆ. ಅದಂದರೆ ನಮ್ಮ ಅಲ್ಲ ಒಂದು ಲ್ಯಾಬ್ ಅಂತ ಮಾಡ್ಕೊಂಡ್ಬಿಟ್ಟು ಅದನ್ನು ಗರ್ಭಕೋಶದ ಒಳಗೆ ಅಟ್ಮಾಸ್ಫಿಯರ್ ಹೇಗಿದೆ, ಒಳಗೇನಿದೆ ಅದೇ ಥರ ಹೊರಗೆ ಮಾಡಬೇಕು. ಆದ ಕಾರಣ ತುಂಬ ಕ್ರಯ ಆಗತ್ತೆ ಲ್ಯಾಬ್ ಮಾಡಲಿಕ್ಕೆ. ಪ್ರಣಾಳ ಶಿಶು ಅಂದರೆ ಸ್ವಲ್ಪ ಜಾಸ್ತಿಯೇ ಕ್ರಯ. ಅದರಲ್ಲಿ ಏನಾಗ್ತದೆ ಅಂದರೆ ಈ ವೀರ್ಯಾಣುಗಳನ್ನು ಅಂಡಾಣು ನಾವೇ ಸೇರಿಸ್ತೇವೆ, ಹೊರಗಿಂದ ಸೇರಿಸಿ ಅದನ್ನು ಭ್ರೂಣ ಮಾಡ್ತೇವೆ. ನಾನು ಹೇಳಿದಾಗೆ ಈ ನಾಳದಲ್ಲಿ ವೀರ್ಯಾಣು ಅಂಡಾಣು ಸೇರಬೇಕಲ್ವ, ಅದೇ ಥರ ನಾವು ಹೊರಗಿಂದ ಸೇರಿಸ್ತೇವೆ. ಹೊರಗಿಂದ ಸೇರಿಸಿ ಭ್ರೂಣ ಮಾಡ್ತೇವೆ. ಭ್ರೂಣ ಮಾಡಿ ಅದನ್ನು ಗರ್ಭಕೋಶದ ಒಳಗೆ ಹಾಕ್ತೇವೆ. ಅದು ಪ್ರಣಾಳ ಶಿಶು ಅಂತ ಹೇಳ್ತೇವೆ. ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಈ ಪ್ರಣಾಳ ಶಿಶು ಅಂದರೆ ಈ ವೀರ್ಯಾಣು ಅಂಡಾಣು ಸೇರಿ ಅದನ್ನು ಹೊರಗೆ ಭ್ರೂಣ ಮಾಡಿ ಒಳಗೆ ಹಾಕಬೇಕು. ಅದಂದರೆ ಅದು ಅಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗಲ್ಲ. ಹೆಂಗಸರಿಗೆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಮೊಟ್ಟೆಗಳನ್ನು ಜಾಸ್ತಿ ಮಾಡಿ ಅದನ್ನು ನಾವು ಸೇರಿಸಬೇಕು. ಸೊ ಆದ ಕಾರಣ ಈ ಟೆಕ್ನಿಕ್ಕೆಲ್ಲ ತುಂಬ ಜನರಿಗೆ, ಹಲವಾರು ಜನರಿಗೆ ಪ್ರೆಗ್ನೆನ್ಸಿ ಬರುತ್ತೆ. ಬಟ್ ನೂರಲ್ಲಿ ನೂರು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈಗ ನಾವು ಆರ್ಟಿಫಿಷಿಯಲ್ ಟೆಕ್ನಿಕ್ ಮಾಡುವಾಗ ಭ್ರೂಣ ಮಾಡ್ತೇವೆ, ಭ್ರೂಣ ಕೂತ್ಕೊಳ್ಬೇಕು. ಆದ ಕಾರಣ ಯಾಕೆ ಗರ್ಭಿಣಿ ಬಂದಿಲ್ಲ ಅಂತ ಕೇಳಿದರೆ ಕೆಲವೆಲ್ಲ ಸೈಂಟಿಫಿಕ್ ರೀಸನ್ ಇದೆ, ಕೆಲವು ಸೈಂಟಿಫಿಕ್ ರೀಸನ್ ಇಲ್ಲ. ಅದನ್ನೆಲ್ಲ ನಾವೆಲ್ಲ ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕು. ಈಗ ಈ ಗೆಡ್ಡೆಗಳಿದ್ದರೆ ದೊಡ್ಡ ಆಪ್ರೇಷನ್ ಮಾಡಿ ತೆಗಿಬೇಕಂತ ಯಾವಾಗಲೂ ಮನಸ್ಸಲ್ಲಿರುತ್ತೆ. ನೈಂಟಿ ಪರ್ಸೆಂಟ್ ನಾವು ದೊಡ್ಡ ತೊಂಬತ್ತು ಶೇಕಡ ದೊಡ್ಡ ಆಪ್ರೇಷನ್ ಬೇಕಾಗಲ್ಲ. ಈ ಕೀ ಹೋಲ್ ಸರ್ಜರಿ ಅಂತ ಮಾಡಿ ಅದನ್ನು ನಾವು ತೆಗಿಬೋದು, ಲ್ಯಾಪ್ರೋಸ್ಕೋಪ್ ಅಂತ ಮಾಡಿ. ಆದ ಕಾರಣ ಗರ್ಭಕೋಶದ ಒಳಗೂ ಇರುತ್ತೆ ಗೆಡ್ಡೆ, ಹೊರಗೆ ಇರುತ್ತೆ. ಇದೆಲ್ಲ ಕಾರಣ ಮುಟ್ಟೆ ನೋವು ಬರೋ ಬರಲಿಕ್ಕೆ ಕಾರಣವೂ ಅದೇ ಇರುತ್ತೆ. ಆದ ಕಾರಣ ಅದೆಲ್ಲ ತೆಗೆದು ಬಿಟ್ಟರೆ ಅದು ನೋವು ಕಡಿಮೆ ಆಗುತ್ತೆ ಮತ್ತು ಗರ್ಭಿಣಿ ಆಗುವ ಚಾನ್ಸ್ ಜಾಸ್ತಿ ಇದೆ. ಸೊ ಇದೆಲ್ಲ ನಾವು ನಮಗೆ ಗ ಒಂದು ಗಂಡ ಹೆಂಡತಿಯವರಿಗೆ ಮೊದಲಿಂದಲೇ ನಾವು ಪರೀಕ್ಷೆ ಮಾಡಬೇಕು. ಹಿಸ್ಟ್ರಿ ತಗೊಂಡ್ಬಿಟ್ಟು ಏನು ಕಾರಣ ಅಂತ ನೋಡಿ ಪರೀಕ್ಷೆ ಮಾಡಿ, ಸ್ಕ್ಯಾನ್ ಮಾಡಿ, ವೀರ್ಯ ಪರೀಕ್ಷೆ ಮಾಡಿ, ಟ್ಯೂಬ್ ಟೆಸ್ಟಿಂಗ್ ಮಾಡಿ, ಆಮೇಲೆ ಏನು ಮಾಡಬೇಕಂತ ಹೇಳ್ತೇವೆ. ಆದ ಕಾರಣ ಈ ಬಂಜೆತನ ಅಂದರೆ ಹಾಗೆ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಇಮ್ ವಿಶೇಷ ಇಂಪಾರ್ಟೆಂಟ್ ನ್ಯೂಸ್ ಏನು ಹೇಳಿದ್ರೆ ಇನ್ಫಾರ್ಮೇಷನ್ ಅಂತ ಹೇಳ್ತೇನೆ. ಅದಂದರೆ ಹೆಂಗಸರಿಗೆ ಮೂವತ್ತೈದು ವರ್ಷ ಆದಮೇಲೆ ಮೊಟ್ಟೆಗಳು ಕಡಿಮೆ ಆಗುತ್ತೆ, ಗಂಡಸರಿಗೆ ಆಗಲ್ಲ. ಬಟ್ ಹೆಂಗಸರಿಗೆ ಮೊಟ್ಟೆಗಳು ಕಡಿಮೆ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೇವೆ, ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದೊಳಗೆ ಗರ್ಭಿಣಿ ಆಗಬೇಕಂತ ಎಲ್ರಿಗೂ ಹೇಳೋದು. ಆ ಈ ಕೆಲಸ ಆದ ಕೆಲಸ ಪ್ರಮೋಷನ್ ಅಂತ ಹೇಳ್ಕೊಂಡು ಹೆಂಗಸರೆಲ್ಲ ಮುಂದೆ ಮುಂದೆ ಹಾಕ್ತಾರೆ ಗರ್ಭಿಣಿ ಆಗಲಿಕ್ಕೆ. ಅದು ನಾವಂದರೆ ಅದು ಬೇಡ, ಮೊದಲೇ ಗರ್ಭಿಣಿ ಆದರೆ ಒಳ್ಳೆಯದು, ಆಮೇಲೆ ನಿಮಗೆ ಕೆಲಸ ಸಹ ನೋಡ್ಬೋದು ಅಂತ ಹೇಳೋದು. ಈ ಈಗೇನಾಗಿದೆ ಅಂದರೆ ಕೆಲವರಿಗೆ ಕೆಲಸನೇ ಇಂಪಾರ್ಟೆಂಟ್ ಹೇಳ್ತಾರೆ, ಇದೆಲ್ಲ ನೆಕ್ಸ್ಟ್ ಹೇಳ್ತಾರೆ. ಆಗ ನಾವೇನು ಮಾಡ್ತೇವೆ, ಈ ಸಣ್ಣ ಪ್ರಾಯದಲ್ಲಿ ಮದುವೆ ಆಗುವ ಮೊದಲೇ ಒಂದೊಂದು ಸತಿ ನಾವು ಅವರನ್ನು ಮೊಟ್ಟೆ ತೆಗೆದು ಮೊಟ್ಟೆಗಳನ್ನು ಸ್ಟೋರ್ ಮಾಡ್ತೇವೆ. ಆವಾಗ ಅವರಿಗೆ ಯಾವಾಗ ಬೇಕಾದ್ರೂ ಮದುವೆ ಆಗ್ಬೋದು. ಆ ಮೊಟ್ಟೆಗಳನ್ನು ಆಮೇಲೆ ನಾವು ಕೊಟ್ಟು ಅವರ ಗಂಡನ ವೀರ್ಯಾಣುಗಳಲ್ಲಿ ಸೇರಿಸಿ ಭ್ರೂಣ ಮಾಡ್ತೇವೆ. ಆದ ಕಾರಣ ಈ ಮೊಟ್ಟೆಗಳನ್ನು ಸ್ಟೋರ್ ಮಾಡಲಿಕ್ಕೂ ನಮ್ಮ ಹತ್ರ ಫೆಸಿಲಿಟಿ ಇದೆ. ಇದೆಲ್ಲ ಕೆಲವೆಲ್ಲ ರೀಸೆಂಟ್ ಅಡ್ವಾನ್ಸಸ್ ಅಂತ ಹೇಳ್ತೇನೆ. ಮತ್ತೆಂದರೆ ಈಗ ಕೆಲವರಿಗೆ ಕ್ಯಾನ್ಸರ್ ಬರುತ್ತೆ ಹೆಂಗಸರಿಗೆ. ಈ ಕ್ಯಾನ್ಸರ್ ಬಂದರೆ ಅವರಿಗೆ ಕೀಮೋಥೆರಪಿ ಅಂತೆಲ್ಲ ಕೊಡ್ತಾರೆ. ಅದು ಕೊಟ್ಟರೆ ಮೊಟ್ಟೆಗಳನ್ನು ಖಂಡಿತ ಹಾಳು ಮಾಡುತ್ತೆ. ಅದಕ್ಕೆ ನಾವೇನು ಮಾಡ್ತೇವೆ ಅಂದರೆ ಈ ಮೊಟ್ಟೆಗಳನ್ನು ಮೊದಲು ತೆಗೆದು ಮತ್ತೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಹಾಕಿ. ಈಗ ಯಾಕೆಂದರೆ ಈಗ ಕ್ಯಾನ್ಸರ್ ಅಂದರೆ ತುಂಬ ಸಕ್ಸಸ್ಫುಲ್ ಟ್ರೀಟ್ಮೆಂಟೇ ಇದೆ, ಎಷ್ಟೋ ವರ್ಷ ಬದುಕ್ತಾರೆ. ಆದ ಕಾರಣ ನಾವು ಹೇಳೋದಂದರೆ ಈ ಕ್ಯಾನ್ಸರ್ ಬಂದರೆ ಕ್ಯಾನ್ಸರನ್ನು ಟ್ರೀಟ್ ಮಾಡಲಿಕ್ಕೆ ಮೊದಲೇ ಮೊಟ್ಟೆಗಳನ್ನು ತೆಗೆದು ಸ್ಟೋರ್ ಮಾಡಬೇಕು. ಗಂಡಸರಿಗೂ ಹಾಗೆ ಕ್ಯಾನ್ಸರ್ ಬರುತ್ತೆ, ಅವರಿಗೂ ನಾವು ವೀರ್ಯಾಣುಗಳು ತೆಗೆದು ಸ್ಟೋರ್ ಮಾಡ್ತೇವೆ, ಆಮೇಲೆ ಕೀಮೋಥೆರಪಿ ಕೊಡ್ಬೋದು. ಸೊ ಅಂತ ಬಂಜೆತನ ಅಂದರೆ ಗಂಡಸರಲ್ಲಿ ನಲವತ್ತು ಶೇಕಡ, ಹೆಂಗಸರಲ್ಲಿ ನಲವತ್ತು ಶೇಕಡ, ಕಂಬೈನ್ ಇಪ್ಪತ್ತು ಶೇಕಡ ಅಂತ ಹೇಳ್ತೇನೆ. ಸೊ ಆದ ಕಾರಣ ಇದೆಲ್ಲ ನಾವು ಪ್ರಯತ್ನ ಮಾಡಿ ತುಂಬ ಜನರಿಗೆ, ಹಲವಾರು ಜನರಿಗೆ, ಹಲವಾರಿಗೆ ಹಲವಾರು ತುಂಬ ಜನರಿಗೆ ಖಂಡಿತವಾಗಿ ಸಕ್ಸಸ್ ಬರುತ್ತೆ ಅಂತ ನಾನು ಯಾವಾಗಲೂ ಹೇಳೋದು. ಬರ್ ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತೇವೆ. ಆದ ಕಾರಣ ಬಂಜೆತನ ಅಂತ ಹಾಗೆ ಬಿಟ್ಟು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಕಾರ್ಕಳದಲ್ಲಿ ಟಿ ಎಮ್ ಎಫ್ ಹಾಸ್ಪಿಟ್ಲ್ನಲ್ಲಿ ಮಂಗಳವಾರ ಮಾತ್ರ ಬರ್ತೇನೆ. ನಾನು ಎರಡು ಗಂಟೆಗೆ ಬಂದು ನಾಲ್ಕುವರೆಗೆ ಹೋಗ್ತೇನೆ. ಆ ಎರಡೂವರೆ ಗಂಟೆಯಲ್ಲಿ ತುಂಬ ಕೆಲಸ ಮಾಡ್ಬೋದು. ಈಗ ನಾವೆಂದರೆ ಇಲ್ಲಿ ಬರುವಾಗ ನಾವು ಇಲ್ಲಿ ಇಲ್ಲಿ ಎಲ್ಲ ಟೆಸ್ಟ್ ಫೆಸಿಲಿಟಿ ಇದೆ, ಕಾರ್ಕಳದಲ್ಲಿ ಎಲ್ಲ ಟೆಸ್ಟ್ ಮಾಡ್ತೇವೆ ನಾವು. ಆದ ಕಾರಣ ಕಾರ್ಕಳಕ್ಕೆ ಇಲ್ಲಿ ಟಿ ಎಮ್ ಎಫ್ ಹಾಸ್ಪಿಟ್ಲಿಗೆ ಬಂದರೆ ನಾವು ಒಂದು ದಿವಸ ಟೆಸ್ಟ್ ಮಾಡಿ ಅದು ಕೂಡಲೇ ರಿಪೋರ್ಟ್ ಅದೇ ಬರುವಾರದಲ್ಲಿ ರಿಪೋರ್ಟ್ ಬರುತ್ತೆ. ಮತ್ತು ಏನು ಮಾಡಬೇಕಂತ ನಾನು ಕಾರ್ಕಳ ಇಲ್ಲದ ಇಲ್ಲಿ ಬಂದವರಿಗೆ ಹೇಳ್ಬೋದು. ಮತ್ತು ನಾನು ಇಲ್ಲಿ ಕಾರ್ಕಳದಲ್ಲಿ ನಮ್ಮ ಡಾಕ್ಟರ್ಸಿಗೆ ನಾನು ಟ್ರೈನ್ ಮಾಡ್ತಾಯಿದ್ದೇನೆ. ಯಾಕೆಂದರೆ ನಾನು ಬರೀ ಡಿಸೈಡ್ ಮಾಡಿ ಹೋಗ್ಬೋದು. ಮತ್ತು ಡೈಲಿ ಇಲ್ಲಿ ಇಲ್ಲಿ ಕೆಲಸ ಆಗತ್ತೆ, ಇಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಎಲ್ಲ ಅಡ್ವೈಸ್ ಕೊಡ್ತಾರೆ. ಆದ ಕಾರಣ ಕಂಟಿನ್ಯೂಷನ್ ಇದೆ ಇಲ್ಲಿ ಅಂತ ಹೇಳಬೇಕಂತ ಅನಿಸ್ತೇನೆ.